ನಮ್ಗೆ ಬನ್ನೇರ್ಘಟ್ಟ ಝೂಗೂ ಕರ್ಕೊಂಡು ಹೋಗ್ತಾರೆ, ಮತ್ತೆ ಬಟರ್ಫ್ಲೈ ಪಾರ್ಕ್ಗೂ ಕರ್ಕೊಂಡು ಹೋಗ್ತಾರೆ. ಸೊ ನೀವಿಲ್ಲಿ ಸ್ಟೇ ಬುಕ್ ಮಾಡ್ಕೊಂಡ್ರೆ ಅದೊಂದು ಅಡ್ವಾಂಟೇಜು.
ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿ ಎಷ್ಟು ಹತ್ರದಿಂದ ನೋಡ್ತಾ ಇದ್ದೀವಿ ನೋಡಿ. ಈಗ ರೋಡ್ ಮೇಲೆ ಹಿಂಗೆ ಬರ್ತಾ ಇದೆ. ಇಲ್ಲಿ ಜಿಂಕೆ ಆದ್ಮೇಲೆ ನಮ್ಮ ಕಣ್ಣಿಗೆ ಬಿದ್ದಿದ್ದೆ ಈ ಆನೆಗಳು. ಎಷ್ಟು ಅದ್ಭುತವಾಗಿದೆ ನೋಡಿ ಈ ದೃಶ್ಯ. ಇನ್ನು ತಿಂಡಿಯಲ್ಲಿ ಕೂಡ ನಮ್ಗೆ ತುಂಬಾನೇ ವೆರೈಟೀಸ್ ಇದೆ. ಇದರಲ್ಲಿ ಮೊದಲಿಗೆ ನಮಗೆ ಬ್ರೆಡ್ ಬಟರ್ ಜಾಮು ಮತ್ತು ಸ್ಯಾಂಡ್ವಿಚ್ ಇಟ್ಟಿದ್ದಾರೆ.
ಹಲೋ ಎಲ್ರಿಗೂ ನಮಸ್ಕಾರ, welcome back to our YouTube channel. ಇವತ್ತು ಏನು ಸ್ಪೆಷಲ್ ಅಂದರೆ, ಜನರಲ್ ಆಗಿ ನೀವೆಲ್ಲರೂ ಬನ್ನೇರ್ಘಟ್ಟ ಝೂಗೆ ಬಂದಿದ್ದೀರಾ, ಆದರೆ ನಾವಿವತ್ತು ಇಲ್ಲಿ ಸ್ಟೇ ಮಾಡ್ತಾ ಇದ್ದೀವಿ. ಹೌದು, ಬನ್ನೇರ್ಘಟ್ಟ ಅವರ ನೇಚರ್ ಕ್ಯಾಂಪ್ ಇದೆ. ಸೊ ನಾವಿವತ್ತು ಒಂದಿನ ಸ್ಟೇ ಮಾಡ್ತಾ ಇದ್ದೀವಿ. ನಾನು ಮತ್ತು ನನ್ನ ತಂಗಿ ಇಲ್ಲಿದ್ದೀವಿ. ಸೊ ಮೊದಲಿಗೆ ನೀವು ಬಂದಿದ ತಕ್ಷಣ ಚೆಕ್ ಇನ್ ಆಗಬೇಕಾಗಿರತ್ತೆ. ನಮಗೆ 12:30ಗೆ ಚೆಕ್ ಇನ್ನು. ನಾವೀಗ ಚೆಕ್ ಇನ್ ಮುಗಿಸ್ಕೊಂಡು ಬಂದಿದ್ದೀವಿ. ನಮಗೆ ರೂಮ್ನ ಕೊಟ್ಟಿದ್ದಾರೆ. ನಾವು ಬುಕ್ ಮಾಡ್ಕೊಂಡಿರೋದು ಎಕ್ಸ್ಕ್ಲೂಸಿವ್ ಟೆಂಟ್ ಪ್ಯಾಕೇಜ್ ಅಂತ. ಸೊ ನಮ್ಮ ಫಸ್ಟ್ ನಿಮಗೆ ನಮ್ಮ ರೂಮ್ ಟೂರ್ ಕೊಡ್ತೀನಿ, ಆಮೇಲೆ ನಿಮಗೆ ನಮಗೆ ಏನೆಲ್ಲ ಆಕ್ಟಿವಿಟೀಸ್ ಇದೆ ಅದ್ರ ಬಗ್ಗೆ ಪ್ರತಿಯೊಂದು ಮಾಹಿತಿನ ಕೊಡ್ತೀನಿ.
ಸೊ ಇದು ನಾವು ಬುಕ್ ಮಾಡ್ಕೊಂಡಿರೋ ರೂಮು. ಇದು ಪ್ರತಿಯೊಂದು ಕಾಟೇಜ್ಗೂ ಕೂಡ ಈ ರೀತಿ ಹೆಸರು ಕೂಡ ಕೊಟ್ಟಿದ್ದಾರೆ. ಮ್ಯಾಗ್ಪೈ, ರೋಬಿನ್, ಬರ್ಡ್ ಹೆಸರುಗಳು ಇದೆ. ನಮ್ ರೂಮ್ ನೋಡೋಣ ಬನ್ನಿ. Welcome to our room. So ಇದರಲ್ಲಿ ನಮ್ಗೆ ಆಕ್ಚುಲಿ 3 ಬೆಡ್ಸ್ ಅವೈಲೇಬಲ್ ಇದೆ. ಬಟ್ ನಾವು 2 ಮೆಂಬರ್ಸ್ ಇರೋದು. ಬಟ್ ನಿಮ್ಗೆ 3 ಮೆಂಬರ್ಸ್ ಕೂಡ ಇದರಲ್ಲಿ ಅಕಾಮಡೇಟ್ ಮಾಡ್ಬೋದು. ಇಲ್ಲೊಂದು ಫ್ಯಾನ್ ಇಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ಈ ತರ ಟೆಂಟ್ ಸ್ಟೈಲ್ ನಾವಿರೋದು ತುಂಬಾನೇ ಕಮ್ಮಿ ಅಲ್ವಾ, ಅದು ಫಾರೆಸ್ಟ್ ಮಧ್ಯೆ ಇರೋದಕ್ಕೆ ತುಂಬಾ ಚೆನ್ನಾಗಿದೆ. ಇಲ್ಲಿ ನಮ್ಗೆ 2 ಚೇರು, ಟೇಬಲ್, ಮತ್ತೆ ಇಲ್ಲಿ ಲಗೇಜ್ ಸ್ಪೇಸ್ ಇದೆ. ಇನ್ನು ಇಲ್ಲೆಲ್ಲ ನಮ್ಗೆ ಟವಲ್ಸ್ ಎಲ್ಲ ಇಟ್ಟಿದ್ದಾರೆ. ಇನ್ನು ವಾಶ್ರೂಮ್ ನೋಡೋಣ ಅಂತ ಬನ್ನಿ. ವಾಶ್ರೂಮ್ ಅಂತೂ ತುಂಬಾನೇ ದೊಡ್ಡದಾಗಿದೆ. ಆಲ್ಮೋಸ್ಟ್ ರೂಮ್ ಸೈಜ್ ಇದೆ ಅಂತ ಹೇಳ್ಬೋದು. ಇನ್ನು ಈ ಕಡೆ ಬಂದ್ರೆ ನಮ್ಗೆ ಬಾಲ್ಕನಿ ತರ ಕೂಡ ಇದೆ. ವಾವ್, ತುಂಬಾನೇ ಚೆನ್ನಾಗಿದೆ. ಓ, ಇದು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ಬೋದು. ಇದು ಬಾಲ್ಕನಿ ವ್ಯೂ ಹೆಂಗಿದೆ ಅಷ್ಟೇ,
ಮಸ್ತಾಗಿದೆ.
ನಾವು ಬೆಂಗಳೂರಲ್ಲಲ್ವಾ ಹೇಗಿರುತ್ತೋ ಅನ್ಕೊಂಡ್ವಿ, ಬಟ್ ಈ ನೇಚರ್ ಮಧ್ಯೆ ಇರೋದಂತೂ ತುಂಬಾನೇ ಸಖತ್ತಾಗಿದೆ ನೋಡಿ. ಇಲ್ಲೂ ಕೂಡ ನಮ್ಗೆ ಚೇರ್ಸ್ ಎಲ್ಲ ಸೆಟಪ್ ಮಾಡಿದ್ದಾರೆ. ನಾವು ನೇಚರ್ ಎಂಜಾಯ್ ಮಾಡ್ಬೋದು.
ಈ ಬ್ಯಾಕ್ ಯಾರ್ಡ್ ಆಕ್ಚುಲಿ ತುಂಬಾ ಚೆನ್ನಾಗಿದೆ.
ಹೌದು, ನಾವು ಇದು ಬಾಲ್ಕನಿ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ.
ಹೌದು.
ಕೆಳಗಡೆ ಅಷ್ಟೇ ಸುಮ್ಮನೆ ಡೋರ್ ಓಪನ್ ಮಾಡಿ ಬಂದ್ರೆ ಇಲ್ಲೂ ಕೂಡ ನಮ್ಗೆ ಒಳ್ಳೆ ವ್ಯೂ ಸಿಗ್ತದೆ. ಇನ್ನು ರೂಮ್ ಅಂತೂ ನಮ್ಗೆ ತುಂಬಾನೇ ಡಿಫ್ರೆಂಟ್ ಅನ್ಸ್ತು. ನಾವು ನಾರ್ಮಲ್ ಆಗಿ ಸ್ಟೇ ಮಾಡಿರ್ತೀವಿ, ಬಟ್ ಈ ತರ ಸ್ಟೇ ತುಂಬಾನೇ ಡಿಫ್ರೆಂಟ್ ಆಗಿದೆ. ರೂಮ್ ಅಲ್ಲಿ ಈ ಕೆಟಲ್ ಕೂಡ ಅರೇಂಜ್ ಮಾಡಿದ್ದಾರೆ. ಸೊ ಬಿಸಿ ನೀರು ಅಥವಾ ಕಾಫಿ ಎಲ್ಲ ಮಾಡ್ಕೊಳ್ಬೋದು. ಇಲ್ಲಿ ನಮ್ಗೆ ಸ್ಯಾಶೆಟ್ಸ್ ಇಟ್ಟಿದ್ದಾರೆ ನೋಡಿ, ಅಮೂಲ್ದು ಮಿಲ್ಕ್ ಪೌಡರು ಮತ್ತೆ ಲಿಪ್ಟನ್ ಟೀ, ಸನ್ರೈಸ್ದು, ನೆಸ್ಕೆಫೆ.
ನಂಗೆ ಇನ್ನೊಂದು ವಿಷಯ ಏನ್ ಇಷ್ಟ ಆಯ್ತು ಅಂದ್ರೆ, ಪ್ರತಿ ರೂಮ್ ಪಕ್ಕನೂ ನಮ್ಗೆ ಈ ತರ ಹಾಕಿದ್ದಾರೆ, ಈ ತರ ಉಯ್ಯಾಲಿ ತರ. ಈಗ ನೋಡಕ್ ಇಷ್ಟು ಈಸಿ ಅನ್ಸುತ್ತೆ, ಬಟ್ ಇದ್ರ ಮೇಲೆ ಹತ್ತೋದು ತುಂಬಾನೇ ಕಷ್ಟ, ಯಾಕಂದ್ರೆ ಬ್ಯಾಲೆನ್ಸ್ ಸಿಗಲ್ಲ ನಮ್ಗೆ. ನೋಡಿ, ಹಿಂಗ್ ಕುತ್ಕೊಂಡ್ರೆ ಹಿಂಗ್ ಬಂದ್ಬಿಡುತ್ತೆ ಫುಲ್ ಕೆಳಗೆ. ಇನ್ನು ಅದ್ರ ಜೊತೆಗೆ ನೀವು ಇಲ್ಲಿ ಬರ್ಬೇಕು ಅನ್ಕೊಂಡಿದ್ರೆ ನಿಮ್ಗೆ ಇನ್ನೂ ಬೇರೆ ವೆರೈಟಿ ಆಫ್ ರೂಮ್ಸ್ ಕೂಡ ಇದೆ. ಒಂದು ವುಡನ್ ಕಾಟೇಜ್ ಇದೆ, ಬಟ್ ಅದು ಒಂದೇ ರೂಮ್ ಅಂತ ಇರೋದು ವುಡನ್ ಕಾಟೇಜ್. ಸೊ ನೀವು ಫಾಸ್ಟಾಗಿ ಬುಕ್ ಮಾಡ್ಕೊಬೇಕು. ನೀವು ಸ್ಯಾಟರ್ಡೆ ಸಂಡೇ ಬರ್ತಿದ್ದೀರಾ ಅಂದರೆ ರೂಮ್ಸ್ ಎಲ್ಲ ಆಲ್ಮೋಸ್ಟ್ ಸೋಲ್ಡ್ ಔಟ್ ಆಗಿಬಿಡುತ್ತೆ. ಸೊ ಸ್ವಲ್ಪ 1 ವೀಕ್ ಮುಂಚೆ ಆದರೂ ಬುಕ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ನಾವು ವೀಕ್ ಡೇ ಬಂದಿರೋದಕ್ಕೆ ಸ್ವಲ್ಪ ರಶ್ ಕಮ್ಮಿನೇ ಇದೆ. ಇನ್ನು ಅದು ಬಿಟ್ಟರೆ ನಮಗೆ ಲಾಗೌಟ್ ರೂಮ್ಸ್ ಅಂತ ಎರಡಿದೆ. ಸೊ ಇದು ನಿಮಗೆ ಚೂರು ಮೇಲಿರುತ್ತೆ, ಫುಲ್ಲು ಬ್ಯಾಂಬೂ ಸ್ಟಿಕ್ಕಲ್ಲಿ ಕಟ್ಟಿದ್ದಾರೆ ನೋಡಿ, ನಿಮ್ಗಲ್ಲಿ ಕಾಣ್ತಿದೆ ಅಲ್ಲ, ನಿಮ್ಗೆ ಇಲ್ಲಿ ಹಿಂದೆ ಕಾಣ್ತಿದೆ ನೋಡಿ. ಈ ಥರ ನಮಗೆ ಎರಡು ರೂಮ್ಸ್ ಇರುತ್ತೆ. ಇನ್ನು ಅದು ಬಿಟ್ಟರೆ ಎಕ್ಸ್ಕ್ಲೂಸಿವ್ ಟೆಂಟ್ ಪ್ಯಾಕೇಜ್ ಅಂದರೆ ಇದು ನಿಮ್ಗೆ ಆಲ್ರೆಡಿ ತೋರಿಸ್ದಂಗೆ ನಮ್ಮದ್ರಲ್ಲಿ ಬಾಲ್ಕನಿ ಇನ್ಕ್ಲೂಡ್ ಆಗಿರುತ್ತೆ. ನೀವು ನಾರ್ಮಲ್ ಟೆಂಟ್ ಪ್ಯಾಕೇಜ್ ಬುಕ್ ಮಾಡಿಕೊಂಡ್ರೆ ಈ ಥರ ಇರುತ್ತೆ, ಆಲ್ಮೋಸ್ಟ್ ಸೇಮೇ, ಬಟ್ ಇದಕ್ಕೆ ಬಾಲ್ಕನಿ ಇರಲ್ಲ, ಅಷ್ಟೇ ಡಿಫ್ರೆನ್ಸು.
ನಮ್ದು ಊಟ ಕೂಡ ಆಯ್ತು. ಇದೇ ಡೈನಿಂಗ್ ಏರಿಯಾ, ನಿಮ್ಗೆ ಆಮೇಲೆ ರಾತ್ರಿಗೆ ತೋರಿಸ್ತೀನಿ. ಸೊ ನಮ್ಗೆ 3 ಟೈಮ್ಸ್ ಕೂಡ ಫುಡ್ ಅವೈಲೇಬಲ್ ಇದೆ. ಸೊ ಇವಾಗ ಊಟ ಮಾಡ್ಕೊಂಡು ನೆಕ್ಸ್ಟ್ ನಮ್ಗೆ ಆಕ್ಟಿವಿಟಿ ಬಂದ್ಬಿಟ್ಟು ಸಫಾರಿ. ಸೊ ನಿಮ್ಗಲ್ಲಿ ನಮ್ದು ಕಾಣಿಸ್ತಿದೆ ನೋಡಿ ವ್ಯಾನು. ಸೊ ಅದ್ರಲ್ಲೇ ನಾವು ಸಫಾರಿಗೆ ಹೋಗ್ತಿರೋದು. ನಮ್ಗೆ ಬನ್ನೇರ್ಘಟ್ಟ ಝೂಗೂ ಕರ್ಕೊಂಡು ಹೋಗ್ತಾರೆ, ಮತ್ತೆ ಬಟರ್ಫ್ಲೈ ಪಾರ್ಕ್ಗೂ ಕರ್ಕೊಂಡು ಹೋಗ್ತಾರೆ. ಸೊ ನೀವಿಲ್ಲಿ ಸ್ಟೇ ಬುಕ್ ಮಾಡ್ಕೊಂಡ್ರೆ ಅದೊಂದು ಅಡ್ವಾಂಟೇಜು, ನಿಮ್ಗೆ ರೂಮ್ ಜೊತೆಗೆ ನಿಮ್ಗೆ ಈ ಆಕ್ಟಿವಿಟೀಸ್ ಕೂಡ ಇನ್ಕ್ಲೂಡೆಡ್ ಆಗಿರುತ್ತೆ. ಬನ್ನಿ ಈಗ ಹೋಗೋಣ, ಸಫಾರಿ ಹೇಗಿರುತ್ತೆ ಅಂತ ಹೇಳ್ತೀನಿ ನಿಮ್ಗೆ.
ಈಗ ನಮ್ಮ ಸಫಾರಿ ಸ್ಟಾರ್ಟ್ ಆಯ್ತು. ನಮ್ಮ ವ್ಯಾನು ನೇಚರ್ ಕ್ಯಾಂಪಿಂದ ಕಾಡೊಳಗೆ ಎಂಟರ್ ಆಯ್ತು. ಕಾಡಿನ ದಾರಿ ನೋಡಿ ಎಷ್ಟು ಸುಂದರವಾಗಿದೆ. ಇನ್ನು ಈ ಸಫಾರಿಯಲ್ಲಿ ನಮ್ಮ ಜೊತೆ ಒಬ್ರು ನ್ಯಾಚುರಲಿಸ್ಟ್ ಕೂಡ ಇದ್ದಾರೆ. ಅವರು ನಮಗೆ ಇಲ್ಲಿ ಯಾವುದೆಲ್ಲ ವನ್ಯಜೀವಿಗಳಿದಾವೆ ಮತ್ತೆ ಅವು ಏನೆಲ್ಲ ತಿಂತವೆ ಅನ್ನುವ ಮಾಹಿತಿನ ಕೊಡ್ತಾ ಹೋದ್ರು. ಇಲ್ಲಿ ಮೊದಲಿಗೆ ನಮ್ಮನ್ನ ಸ್ವಾಗತ ಕೋರ್ತಿರೋದು ಈ ಗುಂಪಾದ ಜಿಂಕೆಗಳು. ನೋಡಿ, ಈ ದೃಶ್ಯ ನೋಡ್ಲಿಕ್ಕಂತೂ ಎರಡು ಕಣ್ ಸಾಲದು ಅಂತ ಹೇಳ್ಬೋದು. ಇಲ್ಲಿ ನಮಗೆ ಸ್ಪಾಟೆಡ್ ಡಿಯರ್ಸ್ ಇದೆ, ಅದ್ರ ಜೊತೆಗೆ ಸಾಂಬಾರ್ ಡಿಯರ್ಸ್ ಕೂಡ ಇದೆ.
ಇದು ನೀಲ್ಗಾಸ್ ಅಂತೆ ನೋಡಿ.
ಇನ್ನು ನಮಗೆ ಈ ಸಫಾರಿಯಲ್ಲಿ ಮೊದಲಿಗೆ ನಮಗೆ ಸಸ್ಯಾಹಾರಿ ಪ್ರಾಣಿಗಳನ್ನ ತೋರಿಸ್ತಿದ್ದಾರೆ. ಇಲ್ಲಿ ಜಿಂಕೆ ಆದ್ಮೇಲೆ ನಮ್ಮ ಕಣ್ಣಿಗೆ ಬಿದ್ದಿದ್ದೆ ಈ ಆನೆಗಳು. ಎಷ್ಟು ಅದ್ಭುತವಾಗಿದೆ ನೋಡಿ ಈ ದೃಶ್ಯ. ತಮ್ಮ ಪಾಡಿಗೆ ತಾವು ಆಟ ಆಡ್ಕೊಂಡು ಮತ್ತೆ ಅಲ್ಲಿರುವ ಆಹಾರನ ಸೇವಿಸ್ತಾ ಇದ್ದಾವೆ. ಇಷ್ಟು ಹತ್ರದಲ್ಲಿ ನೋಡಿದಂತೂ ನಮ್ಗೆ ತುಂಬಾನೇ ಖುಷಿ ಆಯ್ತು.
ಈ ಎನ್ಕ್ಲೋಸರ್ ಅಲ್ಲಿ ನಿಮ್ಗೆ ಕರಡಿ ಕಾಣುತ್ತೆ. ಇದರಲ್ಲಿ ನಿಮ್ಗೆ 60 ಕರಡಿ ಕಾಣಿಸುತ್ತೆ ನೋಡಿ ಇದು.
ವಾವ್, ಈಗ ನೋಡಿ ನಮಗೆ ಕರಡಿ ಕಾಣಿಸ್ತಿದೆ. ಕರಡಿ ನೋಡಿ ಎಷ್ಟೋ ದಿನಗಳಾಗಿತ್ತು ಅಂತ ಹೇಳ್ಬೋದು. ಇಲ್ಲಿ ನಮಗೆ 60 ಕರಡಿಗಳಿದೆ ಅಂತೆ. ಬಟ್ ಎಲ್ಲ ಸ್ವಲ್ಪ ರೋಡಿಂದ ಸ್ವಲ್ಪ ದೂರನೇ ಇತ್ತು. ಸೊ ಅಷ್ಟು ಹತ್ರದಿಂದ ನಮಗೆ ಕ್ಯಾಪ್ಚರ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ನೋಡಿ ಇಲ್ಲಿ ಒಂದು ಕರಡಿ ಹೋಗ್ತಿದೆ. ಈ ರೀತಿ ಒಂದು ಬಿಲ್ಡಿಂಗ್ ಮಾಡಿರ್ತಾರೆ. ಸೊ ಅದ್ರೊಳಗೆ ಎಲ್ಲ ಕರಡಿಗಳು ಕೂಡ ಇದಾವೆ.
ಆಕ್ಚುಲಿ ನಮ್ಗೆ ಇವಾಗ ಮುಂದೆನೆ ಕುತ್ಕೊಳಕ್ ಬಿಟ್ಟಿದ್ದಾರೆ ಈ ಸಫಾರಿ ವ್ಯಾನ್ ಅಲ್ಲಿ. ಈಗ ಫುಲ್ ಹರ್ಬಿವೋರಸ್ ಅನಿಮಲ್ಸ್ ನ ನೋಡಿದ್ವಿ. ಈಗ ಮುಂದೆ ನಮ್ಗೆ ಕಾರ್ನಿವೋರಸ್ ಅನಿಮಲ್ ಕಾಣುತ್ತೆ. ತುಂಬಾನೇ ಚೆನ್ನಾಗಿದೆ ಈ ಸಫಾರಿ ಮಾತ್ರ. ಈಗ ಗೇಟ್ಸ್ ಓಪನ್ ಆಗ್ತಿದೆ. We are very excited for this. ನೋಡೋಣ ಏನೆಲ್ಲ ಕಾಣುತ್ತೆ ಅಂತ. ನನ್ನ ತಂಗಿಗಂತೂ ಲಯನ್ ತುಂಬಾನೇ ಇಷ್ಟ. ಸೊ ನೋಡೋಣ ಸ್ಪಾಟ್ ಮಾಡ್ತೀವ ಅಂತ. ಅಲ್ಲಿ ನೋಡಿ ಲೆಪರ್ಡ್ ಮಲಗಿದೆ ರೋಡಲ್ಲೇ, ಬರ್ತಿದೆ ನೋಡಿ. ಓ ಮೈ ಗಾಡ್, ಕ್ರೇಜಿ. ಅಲ್ಲಿ ನೋಡಿ, ಅಲ್ಲಿ ನೋಡಿ ಎದೊಳ್ತಿದೆ ಚೀತಾ.
ಇದೆಯಲ್ವಾ, ಅದು ಫೀಮೇಲ್.
ಹಾ,
ಇಲ್ಲಿ ಒಂದು ಫೀಮೇಲ್, ಒಂದು ಮೇಲ್.
ಸೇಮ್ ಡಾಲ್ಸ್ ಅನ್ಸ್ತಿದೆ ನಮಗೆ, ಬಟ್ it's real doll ಅಲ್ಲ ಇದು. ಮುಂದೆ ನೋಡಿ ಈಗ ಎರಡು ಕೂತಿದೆ.
ಇನ್ನು ಅವ್ರು ನಮ್ಗೆ ಈಗ ಹೇಳ್ತಿದ್ದಾರೆ ನೀವು ತುಂಬಾನೇ ಲಕ್ಕಿ ಅಂತ. ಯಾಕೆಂದ್ರೆ ನಾರ್ಮಲ್ ಆಗಿ ಚಿರತೆ ಕಾಣಿಸೋದು ತುಂಬಾನೇ ಕಷ್ಟ ಅಂತೆ. ಆದ್ರೆ ನಮಗ್ ನೋಡಿ ಇವಾಗ 5ರಿಂದ 6 ಚಿರತೆಗಳು ಕಾಣಿಸ್ತು. ಒಂದು ರೋಡ್ ಮೇಲೆ, ಒಂದು ಮರದ ಹತ್ರ ಕೂತಿರೋದು ತುಂಬಾನೇ ಅದ್ಭುತವಾಗಿತ್ತು. ಇದಂತೂ ಒಂದು ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು ನಾನು.
ನಾವೀಗ ನಮ್ ದೀಪ್ತಿ ಫೇವ್ರೆಟ್ ಅನಿಮಲ್ ನೋಡ್ತಾ ಇದೀವಿ, ಲಯನ್.
ರೈಟ್ ಸೈಡ್ ಎಲ್ಲ, ಬಟ್ ಲೆಫ್ಟ್ ಸೈಡ್ ಎಲ್ಲ ರೈಟ್ ಸೈಡ್ ಅಲ್ಲಿ ಇದೆ.
ಇನ್ನು ಈಗ ನಾವು ಕಾಡಿನ ರಾಜ ಸಿಂಹನ ನೋಡ್ಕೊಂಡು ಸ್ವಲ್ಪ ಮುಂದೆ ಬರ್ತಿದ್ದಂಗೆನೆ ನಮಗೆ ಕಾಣಿಸ್ತಿರೋದು ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿ. ಎಷ್ಟು ಹತ್ರದಿಂದ ನೋಡ್ತಾ ಇದೀವಿ ನೋಡಿ. ಈಗ ರೋಡ್ ಮೇಲೆ ಹಿಂಗೆ ಬರ್ತಾ ಇದೆ. ಇದ್ರ ಮೈ ಮೇಲಿರೋ ಪಟ್ಟೆಗಳು ಕೂಡ ಎಷ್ಟು ಬ್ರೈಟ್ ಆಗಿ ಕಾಣಿಸ್ತಿದೆ. ಇವತ್ತು ನಿಜಕ್ಕೂ ನಾವು ಲಕ್ಕಿನೇ ಅಂತ ಹೇಳ್ಬೋದು.
ಟೈಗರ್ ಗೈಸ್ ನೋಡಿ ಹೇಗೆ ಹೋಗ್ತಿದೆ.
ಸೌಂಡ್ ಕೇಳಿಸಿದ್ರ ಅದು ಟೈಗರ್ದು ಸೌಂಡ್ ಕೇಳಿಸ್ಕೊಂತ ಇದೀರಾ?
ಈಗ ನಾವು ನೋಡ್ತಿರೋದು ಇದು ಹುಲಿಯ ಮ್ಯಾಜೆಸ್ಟಿಕ್ ವಾಕ್.
ಇದು 9 ಇಯರ್ಸ್ ಓಲ್ಡ್. ಇದ್ರ ಹೆಸರೇನು ಗೊತ್ತಾ? ಝಾನ್ಸಿ ಅಂತ.
ಅಲ್ಲಿ ಝಾನ್ಸಿ, ಹಾಯ್ ಝಾನ್ಸಿ.
ಸಫಾರಿ ಮುಗಿಸ್ಕೊಂಡು ಬಂದ್ವಿ. ಸಫಾರಿ ಅಂತೂ ಕ್ರೇಜಿ ಇತ್ತು. ಅವರೇ ಹೇಳಿದ್ರು ನೀವು ಇವತ್ತು ತುಂಬ ಲಕ್ಕಿ ಅಂತ. ಯಾಕೆಂದರೆ ನಾವು ಲಯನ್ನು, ಲೆಪರ್ಡು, ಹುಲಿ ಎಲ್ಲನೂ ತುಂಬ ಹತ್ರದಲ್ಲಿ ನೋಡಿದ್ವಿ. ನಮ್ಮ ವ್ಯಾನ್ ಪಕ್ಕನೇ ಹೋಗ್ತಾ ಇತ್ತು ಹುಲಿ ಅಂತೂ. ನಿಮ್ಗೆ ಆ ಶಾರ್ಟ್ಸ್ ಕೂಡ ನಾನು ಆಲ್ರೆಡಿ ಹಾಕಿದ್ದೀನಿ, ನೀವು ಕೂಡ ನೋಡಿ ಎಂಜಾಯ್ ಮಾಡಿ. ನಿಮಗೇನಾದರೂ ಈ ಥರ ವೈಲ್ಡ್ ಲೈಫ್ ನೋಡಬೇಕು ಅಂತ ತುಂಬ ಆಸೆ ಇದ್ದರೆ, ನಿಮ್ಮ ಮಕ್ಳನ್ನ ಕರ್ಕೊಂಬರ್ಬೇಕಂದ್ರೆ ನೀವು ಆರಾಮಾಗಿ ಬರ್ಬೋದು ಇಲ್ಲಿ. ನೀವು ನಾರ್ಮಲ್ ಪಬ್ಲಿಕ್ಕಾಗೂ ಇರುತ್ತೆ, ಪಬ್ಲಿಕ್ ಅವ್ರಿಗೂ ಇರುತ್ತೆ. ಬನ್ನೇರುಘಟ್ಟ ಝೂ ಅಲ್ಲಿ ಪಬ್ಲಿಕ್ ಅವ್ರಿಗೂ ಕೂಡ ಸಫಾರಿ ಇರುತ್ತೆ. ಬಟ್ ಅದರಲ್ಲೂ ಅಂದರೆ ನಿಮಗೆ ಒಂದು ಹಾಫ್ ಆನ್ ಅವರ್ ತೋರಿಸ್ತಾರೆ ಅಷ್ಟೇ. ಬಟ್ ನಾವು ಇದು ರೆಸಾರ್ಟಿಂದ ಬಂದಿದ್ದೀವಲ್ಲ, ಇದು ಇನ್ಕ್ಲೂಡೆಡ್. ಸೊ ಅವ್ರು ಆರಾಮಾಗಿ ತೋರಿಸ್ತಾರೆ, ಪ್ರತಿಯೊಂದು ನೋಡ್ಸೇನೆ ಅವ್ರು ವಾಪಸ್ ಕರ್ಕೊಂಬರೋದು ನಮಗೆ. ಸೊ ನಮಗಂತೂ ಫುಲ್ ಖುಷಿ ಆಗೋಯ್ತು. ಸೊ ಇಲ್ಲಿ ಬಂದಿದ್ದು ಇವತ್ತು ವರ್ತ್ it ಅಂತ ಅನಿಸ್ತು. ಈಗ ಸಫಾರಿ ಮುಗಿಸ್ಕೊಂಡು ನೆಕ್ಸ್ಟ್ ಈಗ ಬಟರ್ಫ್ಲೈ ಪಾರ್ಕಿಗೆ ಬಂದಿದ್ದೀವಿ. ಇದೆ ನೋಡಿ, ನಮ್ಗೆ ಇದಕ್ಕೆಲ್ಲ ಟಿಕೆಟ್ ಇನ್ಕ್ಲೂಡೆಡ್. ಬಟರ್ಫ್ಲೈ ಪಾರ್ಕ್ಗೆ, ಝೂ ಮತ್ತು ಸಫಾರಿ ಪ್ರತಿಯೊಂದಕ್ಕೂ ಕೂಡ ನಮಗೆ tickets ಇದು ಸ್ಟೇ ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ. ಅದೊಂದು ಮೇನ್ ಅಡ್ವಾಂಟೇಜ್ ಅಂತ ಹೇಳ್ಬೋದು. ನೋಡೋಣ ಬನ್ನಿ ಎಷ್ಟು ಬಟರ್ಫ್ಲೈ ಕಾಣಿಸುತ್ತೆ ಅಂತ. ಈಗ ಎಂಟರ್ ಆಗಿದ್ದೀವಿ ಬಟರ್ಫ್ಲೈ ಗಾರ್ಡನಲ್ಲಿ. ನೋಡೋಕೆ ಕೂಡ ತುಂಬ ಚೆನ್ನಾಗಿದೆ. ತುಂಬ ಬಟರ್ಫ್ಲೈಸ್ ಕಾಣಿಸ್ತಿದೆ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ಬಟರ್ಫ್ಲೈಸ್ ಆದರೆ ಕಾಣಿಸ್ತಿದೆ. ಮೇ ಬಿ ಮಧ್ಯ ಇದೆ, ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು ನೋಡಿ. ಒಂದ್ ಎರಡು ಮೂರು ಇಲ್ಲೇ ನಮಗೆ ಕಾಣಿಸ್ತಾ ಇದ್ದಾವೆ.
ಆ್ಯಕ್ಚುಲಿ ಇದೆ, ಬಟ್ ಅದು ಪ್ಲ್ಯಾಂಟ್ಸ್ ಮಧ್ಯದಲ್ಲಿದೆ.
ಹೊರಗಡೆ ಬಂದಿಲ್ಲ.
ಸೊ ನಾವು will have to spot ಮಾಡ್ಬೇಕು ನಾವು.
ಹಾ ಹೌದು ಹೌದು, ಇಲ್ಲಿದೆ ನೋಡಿ.
ಹಾಂ, ಇಲ್ಲಿದೆ. ಆ್ಯಕ್ಚುಲಿ ಕ್ಯಾಮ್ರಾಗೆ ಸ್ಪಾಟ್ ಆಗಲ್ಲ ಅನ್ಸತ್ತೆ, ಬಟ್ ಇಟ್ಸ್
ಹೌದು, ಕ್ಯಾಮ್ರಲ್ಲಿ ಕ್ಯಾಪ್ಚರ್ ಆಗ್ತಿಲ್ಲ.
ನನ್ನ ತಂಗಿಗಂತೂ ಸಫಾರಿ ತುಂಬ ಇಷ್ಟ ಆಗ್ಬಿಟ್ಟಿದೆ. ಕೇಳೋಣ ಹೇಗಿತ್ತು ಅಂತ.
ನನಗೆ ಅದು ಕಣ್ಮುಂದೆ ಟೈಗರ್ ಲಿಜಿಟ್ ನಮ್ಮ ಮುಂದೆ ಇತ್ತು. ಸೋ ಬ್ಯೂಟಿಫುಲ್, ಫುಲ್ ಸರ್ರಿಯಲ್ ಆಗಿತ್ತು. ಟೈಗರ್ ನೋಡಿದ್ವಿ, ಲೆಪರ್ಡ್ ನಮ್ಮ ಪಕ್ಕದಲ್ಲೇ ಇತ್ತು, ಲಯನ್ ಆಲ್ಸೋ ಲೈಕ್ ಇಲ್ಲೇ ಲೈಕ್ ನಮ್ಮ ಪಕ್ಕದಲ್ಲಿತ್ತು. ಆ್ಯಂಡ್ ಸ್ಲಾತ್ ಬೇರ್ ನೋಡಿದ್ವಿ, ಬೈಸನ್ ನೋಡಿದ್ವಿ, ಸ್ಪಾಟೆಡ್ ಡಿಯರ್ಸ್ ನೋಡಿದ್ವಿ, ಆ್ಯಂಡ್ ಎಲಿಫೆಂಟ್ಸು ಅಷ್ಟು ಕ್ಯೂಟ್ ಕ್ಯೂಟ್. ಆಮೇಲೆ ಬೇಬಿ ಎಲಿಫೆಂಟ್ಸ್ ಇತ್ತು. It is so beautiful. 100% recommendation, please ಬನ್ನಿ.
ನಮಗಿಲ್ಲಿ ಹಾಫ್ ಆನ್ ಅವರ್ ಟೈಮ್ ಇದೆ. ಸೊ ನೋಡ್ಕೊಂಡ್ಬಿಟ್ಟು ನೆಕ್ಸ್ಟ್ ನಾವು ಝೂಗೆ ಹೋಗ್ಬೋದು. ನೀವು ಡೈರೆಕ್ಟ್ ಬನ್ನೇರುಘಟ್ಟ ಝೂಗೆ ಬಂದು ಸಫಾರಿಗೆ ಬಂದರೆ ಈ ವೆಹಿಕಲಲ್ಲಿ ಕರ್ಕೊಂಡು ಹೋಗ್ತಾರೆ ನೋಡಿ. ಕರ್ನಾಟಕ ಟೂರಿಸಮ್ ಅಂತ ಇದೆಲ್ಲ, ಈ ವೆಹಿಕಲ್ಸಲ್ಲಿ ಕರ್ಕೊಂಡು ಹೋಗ್ತಾರೆ. ನಾವೀಗ ಬಟರ್ಫ್ಲೈ ಗಾರ್ಡನ್ ಮುಗಿಸ್ಕೊಂಡು ಈಗ ಝೂಗೆ ಬಂದಿದ್ದೀವಿ. ಸೊ ಝೂಗೂ ಎಂಟ್ರಿ ಟಿಕೆಟ್ ಕೊಟ್ಟಿದ್ದಾರೆ ಅವರು. ಸೊ ಅದನ್ನು ಸ್ಕ್ಯಾನ್ ಮಾಡಿಬಿಟ್ಟು ಒಳಗೆ ಹೋಗೋದು.
ಇವಾಗ ನೀವು ಇಲ್ಲಿ ನೋಡ್ತಾ ಇರೋದು ಇದು ಆಕ್ಚುಯಲ್ ಎಂಟ್ರೆನ್ಸು. ನೀವು ಸಫಾರಿಯಿಂದ ಬಂದ್ರೆ ಅವ್ರು ಬೇರೆ ಎಂಟ್ರೆನ್ಸಿಗೆ ಬಿಡ್ತಾರೆ. ಇದು ನೀವು ಟಿಕೆಟ್ ಕೌಂಟರ್ ಅಲ್ಲಿದೆ. ಸೊ ನೀವು ಟಿಕೆಟ್ ಕೌಂಟರ್, ಸೊ ಅಲ್ಲಿ ನೀವು ಟಿಕೆಟ್ ತಗೊಂಡು ಈ ಕಡೆಯಿಂದ ಎಂಟರ್ ಆಗಬೇಕು. ಇನ್ ಕೇಸ್ ನೀವು ಕ್ಯೂನ ಸ್ಕಿಪ್ ಮಾಡಬೇಕು ಅಂದ್ರೆ ವಾಟ್ಸಪ್ಪಲ್ಲಿ ಕೂಡ ನೀವು ಬುಕ್ ಮಾಡ್ಕೋಬೋದು. QR codes ಆ ಕಡೆ ಇದೆ.
ಇನ್ನು ಈಗ ನೀವು ನೋಡ್ತಿರೋದು ಬಂದ್ಬಿಟ್ಟು ಇದು ಬನ್ನೇರುಘಟ್ಟ ಅದು ಟಿಕೆಟ್ ಕೌಂಟರ್ ಆಗಿರುತ್ತೆ. ಇದು ಎಂಟ್ರೆನ್ಸ್ ಪಕ್ಕಾನೇ ಇರುತ್ತೆ. ಇಲ್ಲಿ ನೀವು ಸಫಾರಿಗೆ tickets ತಗೋಬಹುದು, ಬಟರ್ಫ್ಲೈ ಪಾರ್ಕ್ಗೂ tickets ತಗೋಬಹುದು, ಝೂಗೆ ಟಿಕೆಟ್ ತಗೋಬಹುದಾಗಿರುತ್ತೆ. ಇದು ಆಫ್ಲೈನ್ ಟಿಕೆಟ್ ಕೌಂಟರ್ ಆಗಿರುತ್ತೆ. ಇನ್ನು ಆನ್ಲೈನಲ್ಲಿ ಕೂಡ ನೀವು tickets ನ ಬುಕ್ ಮಾಡ್ಕೊಂಡು ಬರ್ಬೋದಾಗಿರುತ್ತೆ. ಇನ್ನು ಝೂಗೆ ಎಷ್ಟು ಕಾಸ್ಟ್ ಆಗುತ್ತೆ, ಮತ್ತೆ ಸಫಾರಿಗೆ ಎಷ್ಟು ಕಾಸ್ಟ್ ಆಗುತ್ತೆ, ಬಟರ್ಫ್ಲೈ ಪಾರ್ಕ್ಗೆ ಎಷ್ಟು ಖರ್ಚಾಗುತ್ತೆ, ಈ ಮೂರರದ್ದು ಟಿಕೆಟ್ ಪ್ರೈಸ್ ಏನು, ಮತ್ತೆ ನೀವು ಕಾಂಬೋ tickets ತಗೊಂಡ್ರೆ ಎಷ್ಟು ಪ್ರೈಸ್ ಆಗುತ್ತೆ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ನ ನಾನು ನಿಮಗೆ ವಿಡಿಯೋ ಎಂಡಲ್ಲಿ ತಿಳಿಸ್ಕೊಡ್ತೀನಿ.
ಆ್ಯಕ್ಚುಲಿ ತುಂಬ ದಿನ ಆಗ್ಬಿಟ್ಟಿತ್ತು ಈ ಥರ ಅನಿಮಲ್ಸ್ನೆಲ್ಲ ನೋಡಿ, ಈ ಥರ ಪ್ರಾಣಿಗಳು ನೋಡಿ ತುಂಬಾ ಖುಷಿ ಆಗ್ತಿದೆ. ಅದು ತುಂಬಾ ಹತ್ರ ನೋಡಿ, ಇಲ್ಲಿ ಝೀಬ್ರಾ ಕಾಣಿಸ್ತು. ಇನ್ನು ಆ ಕಡೆ ಕೂಡ ನಮಗೆ ಜಿರಾಫ್ ಇದೆ. ಸೊ ಆ ಕಡೆ ಹೋಗ್ಬಿಟ್ಟು ನೋಡೋಣ ಅಂತೆ. ಇನ್ನು ಏನೇನು ಕಾಣಿಸುತ್ತೆ ನಿಮ್ಗೆ ಒಂದೊಂದೇ ತೋರಿಸ್ಕೊಂಡು ಹೋಗ್ತೀನಿ, ಬನ್ನಿ. ಇದನ್ನ ಎಂಟ್ರೆನ್ಸ್ ಅಷ್ಟೇ. ಈಗ ನಾವು ಜಿರಾಫ್ ಹತ್ರ ಬಂದಿದ್ದೀವಿ ನೋಡಿ. ಹಿಂದೆ ಕಾಣಿಸ್ತಿದೆ ಎರಡಿದೆ, ಎಷ್ಟು ಟಾಲ್ ಆಗಿದೆ ಅಂತ. ಇಲ್ಲಿ ಹತ್ರದಿಂದ ತೋರಿಸ್ತೀನಿ, ಎಷ್ಟು ಉದ್ದ ಇದೆ ನೋಡಿ. ನೀವು ಸಣ್ಣ ಮಕ್ಳನ್ನ ಕರ್ಕೊಂಬಂದ್ರೆ ಅಂತೂ ತುಂಬ ಖುಷಿ ಆಗ್ಬಿಡ್ತಾರೆ, ಎಲ್ಲ ವೈಲ್ಡ್ ಅನಿಮಲ್ಸ್ನ ರಿಯಲ್ ಆಗಿ ನೋಡೋದಕ್ಕೆ. ಆಲ್ಮೋಸ್ಟ್ ಈವ್ನಿಂಗ್ ಆಗ್ಬಿಟ್ಟಿದೆ, ಟಯರ್ಡ್ ಆಗ್ಬಿಟ್ಟಿದ್ದೀವಿ.
ತುಂಬಾ ನಡೆದಿದ್ದೀವಿ ಇವತ್ತು, ಆಲ್ಮೋಸ್ಟ್ 7K steps ಆಗ್ಬಿಟ್ಟಿದೆ.
ಹೌದು, ಬಟ್ ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ಈಗ
ಝೂ ಅಲ್ಲಿ ನಾವು ಜಿರಾಫ್ ಮತ್ತೆ ಝೀಬ್ರಾ ಸ್ಪಾಟ್ ಮಾಡಿದ್ವಿ. ಇವಾಗ ನೋಡ್ಬೇಕೇನಿದೆ.
ಸ್ನೇಕ್ಸು ಬರ್ಡ್ಸ್ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಪಕ್ಷಿಗಳನ್ನ ನೋಡೋಣ, ಅದು ಕೂಡ ನಮಗೆ ತುಂಬಾ ಇಷ್ಟ. ಸೊ ನೆಕ್ಸ್ಟ್ ಆ ಸೆಕ್ಷನ್ ನೋಡ್ಕೊಂಡ್ಬಿಟ್ಟು 5:30ಗೆ ಬನ್ನಿ ಅಂತ ಹೇಳಿದ್ದಾರೆ. ಸೊ 5:30ಗೆ ಹೊರಗೆ ಹೋಗೋದು, ಎಕ್ಸಿಟ್ ಆಗಬೇಕು. ಅವರೇ ನಮಗೆ ವ್ಯಾನಲ್ಲಿ ಕರ್ಕೊಂಬಂದ್ರಲ್ಲ, ಅವರೇ ನಮ್ಗೆ ಮತ್ತೆ ರೆಸಾರ್ಟ್ ಹತ್ರ ಕರ್ಕೊಂಡು.
ಈ ಕಡೆ ಇವಾಗ ನಮಗೆ ಟೈಗರ್ ಮತ್ತೆ ಬಿಯರ್ ಕೂಡ ಇದೆ. ಬಟ್ ನಾವು ಆಲ್ರೆಡಿ ನೋಡಿರೋದ್ರಿಂದ ಇವಾಗ ನಾವು ಈ ಕಡೆ ಹೋಗ್ತಾ ಇಲ್ಲ. ನೀವು ಇನ್ ಕೇಸ್ ಸಫಾರಿಗೆ ಹೋಗಿಲ್ಲ ಅಂದರೆ ನೀವು ಈ ಕಡೆ ಟೈಗರ್ ಮತ್ತೆ ಬಿಯರ್ ನೋಡೋಕೆ ಹೋಗ್ಬೋದು. Because ನಾವು ಆಲ್ರೆಡಿ ನೋಡಿರೋದ್ರಿಂದ ಇದು ಸ್ಕಿಪ್ ಮಾಡ್ತಾ ಇದೀವಿ. ಈ ಕಡೆ ಹೋಗಿ ನೋಡೋಣ ಏನೇನಿದೆ ಅಂತ.
ಇನ್ನು ಈಗ ನಾವು ನೋಡ್ತಿರೋದು ಶಿಳ್ಳೆ ಬಾತುಕೋಳಿ ಅಂತ. ನಿಮ್ಗೆ ಈ ಪ್ರಾಣಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಯಾವ ಸ್ಪೀಶೀಸ್ಗೆ ಸೇರುತ್ತೆ, ಏನ್ ಆಹಾರ ತಿನ್ನುತ್ತೆ ಅಂತ ತುಂಬಾನೇ ಕುತೂಹಲ ಇರುತ್ತೆ ಅಲ್ಲ. ಸೊ ನಮ್ಗೆ ಈ ತರ ಕೇಜ್ ಇರುತ್ತಲ್ಲ, ಇದ್ರ ಮುಂದೆ ನಮ್ಗೆ ಒಂದು ಡಿಸ್ಪ್ಲೇ ಹಾಕಿರ್ತಾರೆ. ಈ ಪಕ್ಷಿಗಳಾಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಯಾವ ಸ್ಪೀಶೀಸ್ಗೆ ಸೇರುತ್ತೆ, ಇದು ಏನ್ ಆಹಾರ ಸೇವನೆ ಮಾಡುತ್ತೆ ಅನ್ನುವ ಇನ್ಫಾರ್ಮೇಶನ್ ಎಲ್ಲ ಅಲ್ಲಿ ಡಿಸ್ಪ್ಲೇ ಮಾಡಿರ್ತಾರೆ. ಮತ್ತೆ ಇದು ಯಾವ ರೀತಿ ಕಾಣಿಸುತ್ತೆ ಅಂತ ಕೂಡ ಡಿಸ್ಪ್ಲೇ ಮಾಡಿರ್ತಾರೆ. ಈ ಝೂ ಅಲ್ಲಿ ಇನ್ನೊಂದು ಡಿಸ್ಅಡ್ವಾಂಟೇಜ್ ಏನಂದ್ರೆ, ಪ್ರತಿ ಕಡೆ ಕೂಡ ಈ ರೀತಿ ಮೆಶ್ ಹಾಕ್ಬಿಟ್ಟಿದ್ದಾರೆ. ಸೊ ನನ್ನ ಕ್ಯಾಮ್ರಾ ಅಲ್ಲಿ ಅಷ್ಟು ಕ್ಯಾಪ್ಚರ್ ಮಾಡ್ಲಿಕ್ಕೆ ಆಗೋದಿಲ್ಲ, ಬಟ್ ನಿಮ್ಗೆ ನೋಡಕ್ಕಂತೂ ತುಂಬಾನೇ ಚೆನ್ನಾಗಿರತ್ತೆ.
ಫೈನಲಿ ಝೂ ಎಲ್ಲ ಒಂದ್ ರೌಂಡ್ ಹಾಕೊಂಡ್ ಬಂದ್ವಿ. ತುಂಬಾನೇ ಟಯರ್ಡ್ ಆಗ್ಬಿಟ್ಟಿದೆ. ಸೊ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಇಲ್ಲಿ ಕೂತಿದೀವಿ. ನೀವು ಝೂಗ್ ಬರ್ತಿದ್ರೆ ನೀವು ಸ್ವಲ್ಪ ಟೈಮ್ ಇಟ್ಕೊಂಡೇ ಬನ್ನಿ, ಒಂದ್ 3 to 4 hours. ಯಾಕಂದ್ರೆ ನೀವು ಫುಲ್ಲು ನಡಿಬೇಕಲ್ಲ, ಒಂದ್ ರೌಂಡ್ ಹಾಕ್ಬೇಕಾಗಿರುತ್ತೆ. ಸೊ ನಿಮ್ಗೆ 3 to 4 hours ನಿಮ್ಗೆ 3 to 4 hours ಆದ್ರೂ ಬೇಕಾಗುತ್ತೆ. ಇನ್ನು ಅದ್ರ ಜೊತೆಗೆ ನೀವು ಬೇಕಿದ್ರೆ ಇಲ್ಲೇ tickets ತಗೊಂಡು ನೀವು ಸಫಾರಿ ಕೂಡ ಹೋಗ್ಬೋದು. ನಾನು ನನ್ನ ತಂಗಿ ತುಂಬಾ ದಿನ ಆದ್ಮೇಲೆ ಈ ತರ ಹೊರಗ್ ಬಂದಿರೋದು. ಅದು ನಾವಿಬ್ರೆ ಅಂದ್ರೆ ಇದು ಫಸ್ಟ್ ಟೈಮ್ ಅಂತಾನೆ ಹೇಳ್ಬೋದು.
ಹೌದು.
ನಾವು ಯೂಶಲಿ ಊಟಕ್ಕೆ ಹಂಗೆಲ್ಲ ಹೊರಗಡೆ ಹೋಗಿದೀವಿ ಇಬ್ರೆ, ಬಟ್ ಈ ರೀತಿ ಫಸ್ಟ್ ಟೈಮ್ ಹೊರಗಡೆ ಬಂದು ಸ್ಟೇ ಮಾಡ್ತಿರೋದು ಅಂದ್ರೆ ಇದೇ ಫಸ್ಟ್ ಟೈಮ್. ನಾನು ನನ್ನ ತಂಗಿ ಎಕ್ಸ್ಪೀರಿಯನ್ಸ್ ಮಾತ್ರ ತುಂಬಾನೇ ಚೆನ್ನಾಗಿತ್ತು. ನಾವು ಝೂ ಮತ್ತೆ ಸಫಾರಿ ಎಲ್ಲ ಮುಗಿಸ್ಕೊಂಡ್ ಬಂದ್ವಿ. ಈಗ ನಮ್ಗೆ ಹೈ ಟೀ ಅರೇಂಜ್ ಮಾಡಿದ್ದಾರೆ. ಹೈ ಟೀ ಅಲ್ಲಿ ನಮ್ಗೆ ಗರಂ ಪಕೋಡ, ಆನಿಯನ್ ಪಕೋಡ ಮತ್ತೆ ಇದು ಕಾಫಿ ಮತ್ತೆ ಟೀ ಇದೆ. ನೋಡೋಣ ಟೇಸ್ಟ್ ಹೇಗಿದೆ ಅಂತ. ಕ್ರಿಸ್ಪಿಯಾಗಿ ಕಾಣಿಸ್ತದೆ. ಫುಲ್ ಟಯರ್ಡ್ ಆಗ್ಬಿಟ್ಟಿದ್ವಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿದೆ.
This is where I am born.
This is where I nurture my children.
ಈಗ ನಾವು ಆ್ಯಕ್ಚುಲಿ ಊಟಕ್ಕೆ ಬಂದಿದ್ದೀವಿ. ಊಟಕ್ಕೆ ನಮಗೆ ಫಸ್ಟ್ಗೆ ಸ್ಯಾಲಡ್ ಇದೆ. ಇದರಲ್ಲಿ ಸೌತೆಕಾಯಿ, ಟೊಮೆಟೊ ಮತ್ತು ಆನಿಯನ್ಸ್ ಇದೆ. ಇಲ್ಲಿ ನಮಗೆ ರೋಟಿ, ಚಪಾತಿ ಇದೆ. ಆದಮೇಲೆ ಪನ್ನೀರ್ ಬಟರ್ ಮಸಾಲ ಮತ್ತು ಬೆಂಡೆಕಾಯಿ ಪಲ್ಯ ಇದೆ. ನೆಕ್ಸ್ಟು ನಮಗೆ ಎಣ್ಗಾಯಿ ಇದೆ. ಚಪಾತಿಗೆ 4 ಥರ ವೆರೈಟೀಸ್ ಇದೆ ನಮಗೆ. ಇಲ್ಲಿ ಪಲ್ಯ ಇದೆ, ಫ್ರೈಡ್ ರೈಸ್ ಅನಿಸುತ್ತೆ, ಸೊ ಫ್ರೈಡ್ ರೈಸ್ ಇದೆ. ಅದ್ರ ಜೊತೆಗೆ ನಮಗೆ ಪ್ಲೇನ್ ವೈಟ್ ರೈಸು ಮತ್ತು ರಸಮ್ ಇದೆ. ಇಲ್ಲಿ 2 ಥರ ರಸಮ್ ಇದೆ. ಇನ್ನು ಅದು ಬಿಟ್ಟರೆ ಇಲ್ಲಿ ಪಾಪಡ್ ಇಟ್ಟಿದ್ದಾರೆ. ನಮ್ಗೆ ಇಷ್ಟು ಥರ ವೆರೈಟೀಸ್ ಇದೆ ಇವತ್ತು ಊಟಕ್ಕೆ. ನನ್ನ ತಂಗಿ ಇವಾಗೆಲ್ಲ ಸರ್ವ್ ಮಾಡ್ಕೊತಿದ್ದಾಳೆ. ಆಮೇಲೆ ನೋಡೋಣ ಅಂತೆ ಹೇಗಿರುತ್ತೆ ಟೇಸ್ಟ್ ಅಂತ. ನಾನು ಆ್ಯಕ್ಚುಲಿ ಈಗ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮತ್ತು ಪನ್ನೀರ್ ಬಟರ್ ಮಸಾಲ ಹಾಕ್ಕೊಂಡು ಬಂದಿದ್ದೀನಿ. ಟೇಸ್ಟ್ ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ. ಇಲ್ಲೆಲ್ಲ ಸ್ವಲ್ಪ ಆರ್ಗ್ಯಾನಿಕ್ ಫುಡ್ ಥರನೇ ಇರುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ನಾನು ರೈಸ್ ಮತ್ತು ರಸಮ್ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಫ್ರೈಡ್ ರೈಸ್ ಕೂಡ ಇದೆ, ತುಂಬಾ ವೆರೈಟೀಸ್ ಇದೆ. ಈಗ ನನ್ನ ತಂಗಿ ಆ್ಯಕ್ಚುಲಿ ಫ್ರೈಡ್ ರೈಸು ಮತ್ತು ರಸಮ್ ಅನ್ನ ರಸಮ್ ಹಾಕೊಂಡ್ಬಂದಿದ್ದಾಳೆ. ಕೇಳೋಣ ಟೇಸ್ಟ್ ಹೇಗಿದೆ ಫ್ರೈಡ್ ರೈಸ್ದು ಅಂತ.
ಫ್ರೈಡ್ ರೈಸ್ ತುಂಬ ಚೆನ್ನಾಗಿದೆ.
ಅನ್ನ ರಸಮ್ ಕೂಡ ಸ್ಮೆಲ್ ಚೆನ್ನಾಗಿ ಬರ್ತಿದೆ.
ರಸಮ್ ಸ್ಮೆಲ್ ತುಂಬ ಚೆನ್ನಾಗಿ ಬರ್ತಾ ಇತ್ತು.
ರಸಮ್ದು ಈ ಚಳಿ ವೆದರ್ಗೆ ಬಿಸಿ ಬಿಸಿ ರಸಮ್ ತುಂಬ ಚೆನ್ನಾಗಿರುತ್ತೆ. ನೋಡೋಣ ಟೇಸ್ಟ್ ಹೇಗಿದೆ ಅಂತ.
ತುಂಬ ಚೆನ್ನಾಗಿದೆ.
ಗುಡ್ ಮಾರ್ನಿಂಗ್ ಎಲ್ರಿಗೂ. ಸೊ ಇವತ್ತು ನಮ್ಮದು ನೆಕ್ಸ್ಟ್ ಡೇ. ಸೊ ಇವತ್ತು ನಮಗೆ ಮಾರ್ನಿಂಗ್ 7 o'clockಗೆ ನೇಚರ್ ವಾಕ್ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ. ಸೊ ಈಗ ಬೇಗ ಎದ್ದು ರೆಡಿಯಾಗಿ ಬಂದಿದ್ದೀವಿ. ಆಲ್ಮೋಸ್ಟ್ 6:50 ಆಗಿದೆ ಟೈಮು. ಕಾಫಿ ಟೀ ಕೂಡ ಅರೇಂಜ್ ಮಾಡಿದ್ದಾರೆ. ಸೊ ಕಾಫಿ ಕುಡ್ಕೊಂಡು ನಮ್ಮ ನೇಚರ್ ವಾಕ್ ಸ್ಟಾರ್ಟ್ ಮಾಡ್ತೀವಿ. ಇನ್ನು ನಮ್ಗೆ ಇಲ್ಲಿ ರೆಸಾರ್ಟಲ್ಲಿ ಸ್ವಲ್ಪ ಆಕ್ಟಿವಿಟೀಸ್ ಕೂಡ ಇದೆ. ಈಗ ನೀವು ನೋಡ್ತಿದ್ದೀರಾ ನೋಡಿ, ಇದರಲ್ಲಿ ಎಲಿಫೆಂಟ್ ವಾಕ್ ಅಂತ ಇದೆ, ಸ್ವಿಂಗಿಂಗ್ ಲ್ಯಾಡರು, ಹಾರಿಜೆಂಟಲ್ ವಾಕ್ ಅಂತೆ, ಮತ್ತೆ ಮಿನಿ ಜಿಪ್ ಲೈನು, ಈ ರೀತಿ ಒಂದು 2-3 ಆಕ್ಟಿವಿಟೀಸ್ ಇದೆ. ನೀವು ನಾರ್ಮಲ್ ಆಗಿ ಬೇರೆ ರೆಸಾರ್ಟ್ಸ್ಗೆ ಹೋಗಿದ್ರೆ ಅಲ್ಲಿ ನೀವು ಸ್ವಿಮ್ಮಿಂಗ್ ಪೂಲು ಈ ಥರ ಆಕ್ಟಿವಿಟೀಸ್ ನೋಡಿರ್ತೀರಾ. ಬಟ್ ಈ ರೆಸಾರ್ಟಲ್ಲಿ ತುಂಬಾನೇ ಡಿಫ್ರೆಂಟ್ ಅಂತ ಹೇಳ್ಬೋದು. ಎಲ್ಲ ಕೂಡ ನಮಗೆ ನೇಚರ್ ಓರಿಯೆಂಟೆಡ್ ಆಕ್ಟಿವಿಟೀಸೇ ಇರುತ್ತೆ.
Nature walk. Nature walk, it is like up and down 1.5 hours, and then we'll take like 2 kilometers. So in this walk, we can get to see the animals. This is one of the herbivorous animals area. In this herbivorous animals area, we can get to see the Indian gaur, which is we are called bisons. Bisons we didn't have in India, which is we have that. That's the largest wild cattle, that's called Indian gaur. Other than that, we have a nilgais. Nilgais from the north we are brought, and then sambar deer, which is the largest deer in India, and then spotted deer.
And also when the flies are come struck over there, then it is catch and then go and eat. What material they are used to build a web means, it is produced that excreta on then building.
ಈಗ ನಾವು ನೇಚರ್ ವಾಕ್ ಮುಗಿಸ್ಕೊಂಡು ಬಂದ್ವಿ. ನೇಚರ್ ವಾಕ್ ಅಂತೂ ತುಂಬಾನೇ ಇನ್ಫಾರ್ಮೇಟಿವ್ ಮತ್ತೆ ನಾಲೆಡ್ಜಬಲ್ ಆಗಿತ್ತು ಅಂತ ಹೇಳ್ಬೋದು. ಯಾಕೆಂದ್ರೆ ನಮ್ಗೆ ಇಲ್ಲಿ ಯಾವ್ದ್ಯಾವ್ದು ಬರ್ಡ್ಸ್ ಇದೆ, ಆ ಪಕ್ಷಿಗಳ ಹೆಸರಾಗಿರ್ಬೋದು, ಮತ್ತೆ ಸುತ್ತಮುತ್ತ ನಮ್ಗೆ ಯಾವ ಪಕ್ಷಿ ಸೌಂಡ್ ಮಾಡ್ತಿದೆ ಅದ್ರ ಬಗ್ಗೆ ನಮ್ಗೆ ತುಂಬಾನೇ ಇನ್ಫಾರ್ಮೇಶನ್ ಕೊಟ್ರು. ಇನ್ನು ಅದ್ರ ಜೊತೆಗೆ ನಮ್ಗೆ ಇಲ್ಲಿರುವ ಗಿಡ ಮತ್ತೆ ಮರಗಳ ಬಗ್ಗೆ ಕೂಡ ಇನ್ಫಾರ್ಮೇಶನ್ ಕೊಟ್ರು. ತುಂಬಾನೇ ಚೆನ್ನಾಗಿತ್ತು ನೇಚರ್ ವಾಕ್ ಅಂತೂ. ನಮ್ಗೆ ಆಲ್ಮೋಸ್ಟ್ 1.5 ಗಂಟೆ ಇತ್ತು, ನಮ್ಗೆ ಟೈಮ್ ಹೋಗಿದ್ದೇ ಗೊತ್ತಾಗ್ಲಿಲ್ಲ. ಒಂದೊಂದು ಪಕ್ಷಿನೂ ಡಿಫ್ರೆಂಟ್ ಡಿಫ್ರೆಂಟ್, ನಾವು ಸ್ವಲ್ಪ ದೂರ ಹೋಗ್ತಲೇ ಇನ್ನೊಂದು ಪಕ್ಷಿ ಸಿಗ್ತಾ ಇತ್ತು. ಸೊ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ನಾವೀಗ ಮುಗಿಸ್ಕೊಂಡು ಬಂದ್ವಿ. ಈಗ ನಾವು ಫ್ರೆಶ್ ಅಪ್ ಆಗಿದ್ದೀವಿ. ಇನ್ನೇನ್ ತಿಂಡಿ ಮಾಡ್ಕೊಂಡು ಚೆಕ್ಔಟ್ ಆಗ್ಬೇಕಾಗಿರತ್ತೆ. ತುಂಬಾ ಜನ ಈ ಇನ್ಫಾರ್ಮೇಶನ್ಗೆ ಕಾಯ್ತಿರ್ತೀರಾ, ಈ ರೂಮ್ ಕಾಸ್ಟ್ ಎಷ್ಟಾಯ್ತು, ನಮ್ಗೆ ಏನೆಲ್ಲ ಇನ್ಕ್ಲೂಡೆಡ್ ಇತ್ತು ಅಂತ. ಸೊ ನಮ್ಗೆ ರೂಮ್ ಕಾಸ್ಟ್ ಬಂದ್ಬಿಟ್ಟು ಒಬ್ರಿಗೆ 5000 ರುಪೀಸ್ ಆಗಿತ್ತು. ನಾವು ಎಕ್ಸ್ಕ್ಲೂಸಿವ್ ಟೆಂಟ್ ಬುಕ್ ಮಾಡ್ಕೊಂಡಿದ್ವಲ್ಲ. ನೀವು ಏನಾದ್ರೂ ಇಲ್ಲಿ ಸ್ಟೇ ಮಾಡ್ಬೇಕು, ಜಂಗಲ್ ಲಾಡ್ಜಸ್ ಅಲ್ಲಿ ಸ್ಟೇ ಮಾಡ್ಬೇಕು ಅನ್ಕೊಂಡಿದ್ರೆ ನೀವು ಅವರ ಒಂದು ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಬುಕ್ ಮಾಡ್ಕೋಬಹುದಾಗಿರುತ್ತೆ, ಜಂಗಲ್ ಲಾಡ್ಜಸ್ ಅವರ ಅಫಿಷಿಯಲ್ ವೆಬ್ಸೈಟ್. ಇಲ್ಲಾಂದ್ರೆ ನಿಮ್ಗೆ ಅಗೋಡಾದಲ್ಲಿ ಕೂಡ ಈ ರೂಮ್ ಸಿಗುತ್ತೆ. ಸೊ ನಿಮ್ಗೆ ಎಲ್ಲಿ ಡಿಸ್ಕೌಂಟ್ ಅಲ್ಲಿ ಪ್ರೈಸ್ ಇದೆ, ಸೊ ನೀವು ಆ ಒಂದು ವೆಬ್ಸೈಟ್ ಅಲ್ಲಿ ರೂಮ್ಸ್ನ ಬುಕ್ ಮಾಡ್ಕೋಬಹುದಾಗಿರುತ್ತೆ. ನಾನಂತೂ ತುಂಬಾನೇ ರೆಕಮೆಂಡ್ ಮಾಡ್ತೀನಿ ಈ ರೂಮ್ಸ್ನ. ಯಾಕೆಂದ್ರೆ ನಿಮ್ಗೆ ಆಗ್ಲೇ ಹೇಳ್ದಂಗೆ ಈ ರೂಮ್ಸ್ನ ನೀವು ಬುಕ್ ಮಾಡ್ಕೊಂಡ್ರೆ ನಿಮ್ಗೆ ಮಧ್ಯಾಹ್ನದ ಊಟ, ಸಂಜೆ ಹೈ ಟೀ ಸ್ನ್ಯಾಕ್ಸ್ ಆಗಿರ್ಬೋದು, ಮತ್ತೆ ರಾತ್ರಿ ಊಟ, ಮತ್ತೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಎಲ್ಲ ಕೂಡ ಇನ್ಕ್ಲೂಡೆಡ್ ಆಗಿರುತ್ತೆ. ಅದ್ರ ಜೊತೆ ಸಫಾರಿ ಮತ್ತೆ ಝೂ ಮತ್ತೆ ಬಟರ್ಫ್ಲೈ ಪಾರ್ಕ್ ಇದು ಕೂಡ ಆಲ್ ಇನ್ಕ್ಲೂಸಿವ್ ಪ್ಯಾಕೇಜ್ ಆಗಿ ಬರುತ್ತೆ. ಬೇರೆ ರೆಸಾರ್ಟ್ ಅಲ್ಲಿ ನಿಮ್ಗೆ ಇಷ್ಟೊಂದು ಆಕ್ಟಿವಿಟೀಸ್ ಇರಲ್ಲ, ಬಟ್ ಇಲ್ಲಿ ನಮ್ಗೆ ತುಂಬಾನೇ ಆಕ್ಟಿವಿಟೀಸ್ ಇರುತ್ತೆ. ನಮ್ಗೆ 24 ಅವರ್ಸ್ ಹೋಗೋದೇ ಗೊತ್ತಾಗೋದಿಲ್ಲ ಟೈಮು. ಸೊ ನಮಗಂತೂ ತುಂಬಾನೇ ಇಷ್ಟ ಆಯ್ತು. ನಿಮ್ಗೂ ಏನಾದ್ರೂ ಪ್ರಾಣಿಗಳಿಷ್ಟ ಮತ್ತೆ ಕಾಡ್ ಮಧ್ಯ ಇರ್ಬೇಕು ಅಂತ ಆಸೆ ಇದ್ರೆ ನೀವು ಈ ರೆಸಾರ್ಟಿಗೆ ಬಂದು ಸ್ಟೇ ಮಾಡಿ. ಇದು Bannerghatta jungle lodges nature camp ಅಂತ. ಇದು ನಮ್ಗೆ ಗೋಲ್ಗರ್ ಡೈನಿಂಗ್ ಅಂತ. ಇಲ್ಲೇ ನಮ್ಗೆ ಊಟ ತಿಂಡಿ ಎಲ್ಲ ಇರುತ್ತೆ. ಈಗ ನಾವು ಬ್ರೇಕ್ಫಾಸ್ಟ್ ಮಾಡಕ್ ಹೋಗ್ತಿದೀವಿ. ಬನ್ನಿ ಏನ್ ವೆರೈಟೀಸ್ ಇದೆ ಅಂತ ನೋಡೋಣ.
ಇನ್ನು ತಿಂಡಿಯಲ್ಲಿ ಕೂಡ ನಮ್ಗೆ ತುಂಬಾನೇ ವೆರೈಟೀಸ್ ಇದೆ. ಇದರಲ್ಲಿ ಮೊದಲಿಗೆ ನಮಗೆ ಬ್ರೆಡ್ ಬಟರ್ ಜಾಮು ಮತ್ತು ಸ್ಯಾಂಡ್ವಿಚ್ ಇಟ್ಟಿದ್ದಾರೆ. ಅದ್ರ ಜೊತೆಗೆ ಕೇಸರಿ ಬಾತು, ಶಾವಿಗೆ ಬಾತು, ಇಡ್ಲಿ ವಡೆ ಸಾಂಬಾರ್ ಇದೆ, ಪುಳಿಯೋಗರೆ ಇದೆ, ಮತ್ತು ಕಟ್ ಫ್ರೂಟ್ಸ್ ಕೂಡ ಇಟ್ಟಿದ್ದಾರೆ. ನಮಗೆ ವಾಟರ್ ಮೆಲನ್ನು ಮತ್ತು ಪಪಾಯ ಇಟ್ಟಿದ್ದಾರೆ. ಟೇಸ್ಟ್ ಮಾತ್ರ ತಿಂಡಿದ್ ಕೂಡ ತುಂಬಾನೇ ಚೆನ್ನಾಗಿದೆ. ನಾವು ಇಡ್ಲಿ ವಡೆ ಸಾಂಬಾರ್ನ ಟೇಸ್ಟ್ ಮಾಡಿದ್ವಿ, ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು ಟೇಸ್ಟ್ ಕೂಡ. ಇನ್ನು ಬನ್ನೇರ್ಘಟ್ಟ ಝೂದು ನಮಗೆ ಟಿಕೆಟ್ ಪ್ರೈಸಸ್ ನೋಡಕ್ ಹೋದ್ರೆ ನಿಮಗೆ ಎಂಟ್ರಿ ಟಿಕೆಟ್ಗೆ ಕಾಸ್ಟ್ ಇದೆ. ಮೊದಲಿಗೆ ನಮ್ಗೆ ಇದರಲ್ಲಿ 5-6 ತರದ tickets ತಗೋಬೋದಾಗಿರುತ್ತೆ. ನೀವು ಮೊದಲಿಗೆ ಬರೀ ಝೂಗೆ ಟಿಕೆಟ್ ತಗೋಬೋದು. ನೆಕ್ಸ್ಟ್ ನೀವು ಝೂ ಮತ್ತೆ ಬಟರ್ಫ್ಲೈ ಪಾರ್ಕ್ಗೆ ಸೇರಿ ಕೂಡ tickets ನ ತಗೋಬೋದಾಗಿರುತ್ತೆ. ಇಲ್ಲ ನಿಮಗೆ ಬಟರ್ಫ್ಲೈ ಪಾರ್ಕಿಗೆ ಸಪ್ರೇಟ್ ಟಿಕೆಟ್ ಬೇಕು ಅಂದ್ರೆ ಅದನ್ನು ಕೂಡ ತಗೋಬಹುದು.
ಇನ್ನು ನಿಮ್ಗೆ ಏನಾದರೂ ಸಫಾರಿ ಕೂಡ ಹೋಗಕ್ಕೆ ಇಷ್ಟ ಇದೆ ಅಂದ್ರೆ ನಿಮಗೆ ಬಸ್ ಸಫಾರಿ ಅವೈಲೇಬಲ್ ಇದೆ, ಅದ್ರ ಜೊತೆಗೆ ಜೀಪ್ ಸಫಾರಿ ಕೂಡ ಇದೆ. ಇಲ್ಲಿ ನಾವು ಫಸ್ಟ್ಗೆ ಟಿಕೆಟ್ ಪ್ರೈಸ್ ನೋಡೋಣ. ನೀವು ಬರೀ ಝೂನ ವಿಸಿಟ್ ಮಾಡ್ತಿದ್ದೀರಾ ಅಂದ್ರೆ ನಮಗೆ ಝೂ ಕಾಸ್ಟ್ ಬಂದ್ಬಿಟ್ಟು ಒಬ್ರಿಗೆ 120 ರೂಪಾಯಿ ಆಗಿರತ್ತೆ. ಅದರಲ್ಲಿ ನಿಮ್ಮ ಚಿಲ್ಡ್ರನ್ ಏನಾದರೂ ನಿಮ್ಮ ಮಕ್ಕಳಿಗೆ 5ರಿಂದ 11 ವರ್ಷ ಇದ್ರೆ ಅವರಿಗೆ 60 ರೂಪಾಯಿ ಆಗುತ್ತೆ. ಸೀನಿಯರ್ ಸಿಟಿಸನ್ ಇದ್ರೆ 70 ರೂಪಾಯಿ ಆಗುತ್ತೆ. ಈ ರೀತಿ ಝೂ tickets ಇದೆ. ನೆಕ್ಸ್ಟ್ ನಾವು ಝೂ ಮತ್ತೆ ಬಟರ್ಫ್ಲೈ ಪಾರ್ಕ್ ಎರಡಕ್ಕೂ ಸೇರಿ ಕೂಡ ನೀವು ಒಂದೇ ಟಿಕೆಟ್ನ ತಗೋಬಹುದಾಗಿರುತ್ತೆ. ಇದರಲ್ಲಿ ನಾವು ನೋಡೋದಾದ್ರೆ ಒಬ್ರಿಗೆ 170 ರೂಪಾಯಿ ಆಗುತ್ತೆ. ಅದೇ ಸೀನಿಯರ್ ಸಿಟಿಸನ್ಗೆ 100 ರೂಪಾಯಿ ಆಗುತ್ತೆ. ಮತ್ತೆ ಮಕ್ಕಳಿಗೆ 5ರಿಂದ 11 ವರ್ಷ ಇರುವ ಮಕ್ಕಳಿಗೆ 90 ರೂಪಾಯಿ ಆಗಿರುತ್ತೆ. ನೆಕ್ಸ್ಟ್ ನೀವು ಬರೀ ಬಟರ್ಫ್ಲೈ ಪಾರ್ಕ್ಗೂ ಕೂಡ ಟಿಕೆಟ್ ತಗೋಬಹುದು. ಇನ್ನ ನಿಮ್ಗೆ ಏನಾದರೂ ಸಫಾರಿ ಮಾಡಬೇಕು ಅಂತ ಆಸೆ ಇದ್ರೆ ನಮಗೆ ಎರಡು ತರ ನಾನು ಆಗ್ಲೇ ಹೇಳ್ದಂಗೆ ಒಂದು ಬಸ್ ಸಫಾರಿ ಅಂತ ಇದೆ. ಬಸ್ ಸಫಾರಿಯಲ್ಲಿ ಏನೆಲ್ಲ ಇದೆ ಅಂತ ನೋಡೋಣ ಬನ್ನಿ. ಇವಾಗ ಬಸ್ ಸಫಾರಿಯಲ್ಲೂ ನಮ್ಗೆ ಎರಡು ತರ ಇದೆ. ಒಂದು AC ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾರೆ, ಇನ್ನೊಂದು ನಾನ್ AC ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾರೆ. ನೀವೇನಾದ್ರೂ AC book ಮಾಡ್ಕೊಂಡ್ರೆ ಒಬ್ರಿಗೆ 690 ರೂಪಾಯಿ ಆಗಿರುತ್ತೆ. ಸೀನಿಯರ್ ಸಿಟಿಸನ್ಗೂ ಕೂಡ ಅದೇ ಪ್ರೈಸ್ ಆಗಿರುತ್ತೆ. ಇನ್ನು ನಿಮ್ಮ ಮಕ್ಕಳಿಗೆ 480 ರೂಪಾಯಿ ಆಗಿರುತ್ತೆ, 12 ವರ್ಷದ ಕೆಳಗಿನ ಮಕ್ಕಳಿಗಾದ್ರೆ. ಇನ್ನು ನಾನ್ AC ಬಸ್ದು ಪ್ರೈಸ್ ನೋಡಕ್ ಹೋದ್ರೆ ನಾನ್ AC ಸ್ವಲ್ಪ ಕಮ್ಮಿ ಇದೆ AC compare ಮಾಡಿದ್ರೆ. ಒಬ್ರಿಗೆ 370 ರೂಪಾಯಿ ಆಗುತ್ತೆ. ಇದರಲ್ಲಿ ಜೀಪ್ ಸಫಾರಿಯಲ್ಲಿ ಕೂಡ ನಮಗೆ ಮೂರ್ ತರ ಇದೆ. ಇದರಲ್ಲಿ 6 ಜನನ ಕರ್ಕೊಂಡು ಹೋಗ್ತಾರೆ. ನಾವು 6 ಜನ ಒಂದು ಫ್ಯಾಮಿಲಿ ಅವರು ಹೋಗ್ಬೇಕು ಅನ್ಕೊಂಡಿದ್ರೆ ನೀವು ಈ ಜೀಪ್ ಸಫಾರಿನ ಕೂಡ ಚೂಸ್ ಮಾಡ್ಕೋಬಹುದು. ಇದ್ರಲ್ಲೂ ನಮಗೆ ನಾನ್ AC jeep ಇದೆ, AC jeep ಇದೆ, ಮತ್ತೆ ಸ್ಕಾರ್ಪಿಯೋ AC. ಈ ರೀತಿ ನಮಗೆ 3 ವೆಹಿಕಲ್ ಅವೈಲೇಬಲ್ ಇದೆ ಸಫಾರಿ ಹೋಗ್ಲಿಕ್ಕೆ. ನೀವೇನಾದ್ರೂ ನೀವು ಪರ್ಸನಲ್ ಆಗಿ ಹೋಗ್ಬೇಕು ಅನ್ಕೊಂಡಿದ್ರೆ, ನೀವು ಫ್ಯಾಮಿಲಿ ಆಫ್ 5 or 6 ಇದ್ರೆ ನೀವು ಆರಾಮಾಗಿ ಇದನ್ನ ಚೂಸ್ ಮಾಡ್ಕೊಬಹುದು. ಇದು ನಾನ್ AC ಜೀಪಿಗೆ ನಮ್ಗೆ ಎಷ್ಟಾಗುತ್ತೆ ಅಂದ್ರೆ 3600 ರೂಪಾಯಿ ಆಗುತ್ತೆ. ಇನ್ನು AC ಜೀಪ್ಗೆ ನೋಡೋದಾದ್ರೆ AC ಜೀಪ್ಗೆ 4200 ರೂಪಾಯಿ ಆಗಿರುತ್ತೆ. ಸ್ಕಾರ್ಪಿಯೋಗೆ ನಮ್ಗೆ 5700. ಈ ಮೂರ್ದ್ರಲ್ಲೂ ನಮ್ಗೆ ಸ್ಕಾರ್ಪಿಯೋದು ಕಾಸ್ಟ್ ತುಂಬಾನೇ ಜಾಸ್ತಿ ಇದೆ. ಸೊ ನೀವು ಈ tickets ಬೇಕು ಅಂದ್ರೆ ನೀವು ಆರಾಮಾಗಿ ಈ ವೆಬ್ಸೈಟ್ ಅಲ್ಲೇ ಬುಕ್ ಮಾಡ್ಕೋಬಹುದು. ಈ ವೆಬ್ಸೈಟ್ ಲಿಂಕ್ನ ನಾನು ನಿಮ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಬನ್ನೇರ್ಘಟ್ಟ ಅವ್ರದ್ದು ಅಫಿಷಿಯಲ್ ವೆಬ್ಸೈಟ್ ಲಿಂಕ್ ಇದು. ಇನ್ನು ಅದ್ರ ಜೊತೆಗೆ ನೀವು ವಾಟ್ಸ್ಆಪ್ ಅಲ್ಲಿ ಕೂಡ tickets ನ ಬುಕ್ ಮಾಡ್ಕೊಂಡು ಬರ್ಬೋದಾಗಿರುತ್ತೆ. ವಾಟ್ಸ್ಆಪ್ ನಂಬರ್ನ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ಇನ್ನೊಂದು ವಿಷಯ ಏನಂದ್ರೆ, ನೀವೇನಾದ್ರೂ ಸಫಾರಿಗೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ರೆ ನೀವು AC bus ಸಫಾರಿನ ಬುಕ್ ಮಾಡ್ಕೊಂಡ್ರೆ ನಿಮ್ಗೆ ಅದೇ ಟಿಕೆಟ್ ಅಲ್ಲಿ ಝೂ ಇನ್ಕ್ಲೂಡ್ ಆಗಿರುತ್ತೆ, ಬಟರ್ಫ್ಲೈ ಪಾರ್ಕು ಇನ್ಕ್ಲೂಡ್ ಆಗಿರುತ್ತೆ, ಮತ್ತೆ ಸಫಾರಿನೂ ಇನ್ಕ್ಲೂಡ್ ಆಗಿರುತ್ತೆ. ಮೂರು ಕೂಡ ಅದೇ ಟಿಕೆಟ್ ಅಲ್ಲಿ ಇರುತ್ತೆ. ನಿಮ್ಗೆ ಅದೇ ಬರೀ ಝೂ tickets ತಗೊಂತಿದ್ದೀರಾ ಅಂದ್ರೆ ನಿಮ್ಗೆ 120 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ಬಟ್ ಈ ಸಫಾರಿ ಇದ್ರಲ್ಲಿ ಇದು ಕೂಡ ಇನ್ಕ್ಲೂಡೆಡ್ ಆಗಿರುತ್ತೆ. ಅದೇ ನೀವೇನಾದ್ರೂ ನಾನ್ AC bus ಸಫಾರಿಯಲ್ಲಿ ಹೋಗ್ಬೇಕು ಅನ್ಕೊಂಡಿದ್ರೆ ಇದರಲ್ಲಿ ನಮ್ಗೆ ಝೂ ಮತ್ತೆ ಸಫಾರಿ ಮಾತ್ರ ಇನ್ಕ್ಲೂಡೆಡ್ ಆಗಿರುತ್ತೆ. AC ದಾದ್ರೆ ನಮ್ಗೆ ಬಟರ್ಫ್ಲೈ ಪಾರ್ಕ್ ಕೂಡ ಅದ್ರಲ್ಲೇ ಇರುತ್ತೆ. ಇನ್ನು ನಾವು ಜೀಪ್ ಕಾಂಬೋ ತಗೊಂಡ್ರು ಅಷ್ಟೇ, ಅದಕ್ಕೂ ಕೂಡ ಇನ್ಕ್ಲೂಡೆಡ್ ಆಗಿರುತ್ತೆ. ನೋಡಿ, ಜೀಪ್ ಸಫಾರಿ ಕಾಂಬೋ ಅಲ್ಲೂ ಅಷ್ಟೇ is inclusive of zoo, butterfly park, safari and camera ಇಷ್ಟು ಕೂಡ ನಮ್ಗೆ ಇನ್ಕ್ಲೂಡೆಡ್ ಆಗಿರುತ್ತೆ ನಾವು ಜೀಪ್ ಸಫಾರಿನ ತಗೊಂಡ್ರೆ. ಸೊ ನಿಮ್ಗೆ ಇದು ಕೂಡ ಅಡ್ವಾಂಟೇಜ್. ನೀವು ಮುಂಚೆನೆ ಸಫಾರಿ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡ್ರೆ ಇದೇ tickets ತಗೊಳ್ಳಿ. ಯಾಕೆಂದ್ರೆ ನೀವು ಝೂ ಟಿಕೆಟ್ ತಗೊಂಡು ಮತ್ತೆ ಸಫಾರಿ ತಗೊಂಡ್ರೆ ನಿಮ್ಗೆ ಎಕ್ಸ್ಟ್ರಾ 100 ರುಪೀಸ್ ಆದಂಗೆ ಆಗುತ್ತೆ. ಸೊ ನೀವು ಮುಂಚೆನೆ ಸಫಾರಿ ಹೋಗ್ಬೇಕು ಅನ್ಕೊಂಡಿದ್ರೆ ಇದೇ ಕಾಂಬೋ tickets ನೀವು ತಗೋಬಹುದಾಗಿರತ್ತೆ. ಇನ್ನು ನಾನು ಆಗ್ಲೇ ಹೇಳ್ದಂಗೆ ನೀವು ಜಂಗಲ್ ಲಾಡ್ಜಸ್ ಅವರ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಕೂಡ ಈ ರೆಸಾರ್ಟ್ ನ ಬುಕ್ ಮಾಡ್ಕೋಬಹುದಾಗಿರುತ್ತೆ. ಇದು ಅವರ ಅಫಿಷಿಯಲ್ ವೆಬ್ಸೈಟ್ ಆಗಿರುತ್ತೆ, junglelodges.com ಅಂತ.
ಇಲ್ಲಿ ನಮಗೆ ಮೇನ್ ಪೇಜ್ ಓಪನ್ ಆಗಿದ ತಕ್ಷಣ ರೆಸಾರ್ಟ್ ಅಂತ ಒಂದು ಆಪ್ಷನ್ ಇದೆ ನೋಡಿ. ಇವರ ರೆಸಾರ್ಟ್ಸ್ ಎಲ್ಲೆಲ್ಲಿದೆ ಅದೆಲ್ಲ ಇನ್ಫಾರ್ಮೇಶನ್ ನಿಮ್ಗೆ ಇಲ್ಲಿ ಸಿಗುತ್ತೆ. ಕಬಿನಿಯಲ್ಲಿದೆ, ಮತ್ತೆ ದುಬಾರೆಯಲ್ಲಿ ಕೂಡ ಇದೆ. ನಾವೀಗ ಬುಕ್ ಮಾಡ್ಕೊಂಡಿದ್ದು ಬನ್ನೇರ್ಘಟ್ಟ ಅಲ್ಲಿ. ಇಲ್ಲಿ ನೀವು ನೋಡ್ಬೋದು ನೋಡಿ, ಬನ್ನೇರ್ಘಟ್ಟ ನೇಚರ್ ಕ್ಯಾಂಪ್ ಅಂತ. ಈಗ ನಾವ್ ಇದನ್ನ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ, ಈಗ ನಾವ್ ಇದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಮ್ಗೆ ಬನ್ನೇರ್ಘಟ್ಟ ಅಲ್ಲಿ ಯಾವ್ದೆಲ್ಲ ವೆರೈಟಿ ಆಫ್ ರೂಮ್ಸ್ ಇದೆ ಅಂತ ಇಲ್ಲಿ ತೋರಿಸುತ್ತೆ. ಬನ್ನೇರ್ಘಟ್ಟ ನೇಚರ್ ಕ್ಯಾಂಪು ಮತ್ತೆ ಅದರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಕೂಡ ಬರುತ್ತೆ. ಫಸ್ಟ್ ಒನ್ ಬಂದ್ಬಿಟ್ಟು ನಮ್ಗೆ ಲಾಗೌಟ್ ಪ್ಯಾಕೇಜ್ ಅಂತ. ಇದ್ರ ಪ್ರೈಸ್ ನಮ್ಗೆ 6,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇದು ಒಬ್ರಿಗೆ ಪ್ರೈಸ್ ಆಗಿರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ನಮ್ಗೆ ವುಡನ್ ಕಾಟೇಜಸ್ ಕೂಡ ಇರುತ್ತೆ. ಇದು ನಮ್ಗೆ 5,700 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಮತ್ತೆ ನೆಕ್ಸ್ಟ್ ಟೆಂಟೆಡ್ ಪ್ಯಾಕೇಜು, ಅದಾದ್ಮೇಲೆ ಎಕ್ಸ್ಕ್ಲೂಸಿವ್ ಟೆಂಟ್ ಪ್ಯಾಕೇಜ್ ಅಂತ ಈ 4 ವೆರೈಟೀಸ್ ಇರುತ್ತೆ ನಮ್ಗೆ. ನಿಮ್ಗೆ ಯಾವ್ದು ಬೇಕಾದ್ರ ಮೇಲೆ ಬುಕ್ now ಅಂತ ಸೆಲೆಕ್ಟ್ ಮಾಡ್ಕೊಬೋದು. ನೀವು ಯಾವುದೇ ರೂಮ್ ಸೆಲೆಕ್ಟ್ ಮಾಡ್ಕೊಂಡ್ರು ಕೂಡ package including of stay, lunch, dinner, breakfast. ಇಲ್ಲಿ ಮೆನ್ಷನ್ ಮಾಡಿರುವ ಪ್ರೈಸಸ್ ಬಂದ್ಬಿಟ್ಟು ಇದು ಒಬ್ರಿಗೆ ಆಗಿರುತ್ತೆ. ಇಲ್ಲಿ 6,000 ರೂಪಾಯಿ ಮೆನ್ಷನ್ ಮಾಡಿರೋದಾರಲ್ಲ, ಇದು ಒಬ್ರಿಗೆ. ನೀವು ಇಬ್ರಿಗೆ ಬುಕ್ ಮಾಡ್ಕೊಂತಿದ್ರೆ ಇದು 12,000 ರೂಪಾಯಿ ಆಗುತ್ತೆ. ಈ ರೀತಿ ನಮ್ಗೆ ಒಬ್ರಿಗೆ ಪ್ರೈಸ್ ನ ಮೆನ್ಷನ್ ಮಾಡಿದ್ದಾರೆ. ನಿಮ್ಗೆ ಯಾವ ಕಾಟೇಜ್ ಬೇಕು ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ನೀವು ಬುಕ್ now ಕೊಟ್ಟು ನಿಮ್ಮ ಒಂದು ಇನ್ಫಾರ್ಮೇಶನ್ ನ ಎಂಟರ್ ಮಾಡಿ ನೀವು ಜಂಗಲ್ ಲಾಡ್ಜಸ್ ನ ಬುಕ್ ಮಾಡ್ಕೋಬಹುದಾಗಿರತ್ತೆ.
ಇನ್ನು ಇದಾಗಿತ್ತು ಇವತ್ತಿನ ನಮ್ಮ ವಿಡಿಯೋ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೊಂಡಿದ್ದೀವಿ. ನೀವು ನಿಮ್ಮ ತಂಗಿ ಅಥವಾ ಪಾರ್ಟ್ನರ್ ಜೊತೆ ಯಾವ ಪ್ಲೇಸ್ಗೆ ಹೋಗಬೇಕು ಅಂತ ಅನ್ಕೊಂಡಿದ್ದೀರಾ ಅದನ್ನ ಕಮೆಂಟ್ ಮಾಡಿ. ಮತ್ತೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮತ್ತೆ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋಂದಿಗೆ ಮತ್ತೆ ಭೇಟಿಯಾಗೋಣಂತೆ. ಎಲ್ಲರಿಗೂ ಬಾಯ್ ಬಾಯ್.